ನೋಡಿ, ಈ ಬ್ರಿಡ್ಜ್ ಮೇಲೆ ಬಂದೆ, ಇನ್ನೊಂದು ಬ್ರಿಡ್ಜು ನೋಡಿ. ಇಲ್ಲಿ ನಮ್ಮ ಭಾರತದ ಧ್ವಜ ಎನಿ ಟೈಮ್ ಹಾರ್ತಾ ಇರ್ತೈತಿ ಇಲ್ಲಿ, ಯಾವಾಗಲೂ ಇಷ್ಟು ದೊಡ್ಡದು ಹಾರ್ತಾನೆ ಇರ್ತೈತೆ. ನೋಡಿದ್ರ ಇನ್ನೊಂದು ಬ್ರಿಡ್ಜು, ಇದು ಸಮುದ್ರ ಬ್ರಿಡ್ಜು, ಸಮುದ್ರದ ಮೇಲೆ ಕಟ್ಟಿರೋ ಬ್ರಿಡ್ಜ್ ಇದು. ಹೆಚ್ಚು ಕಮ್ಮಿ ನನ್ನ ಅನಿಸಿಕೆ ಈ ಬ್ರಿಡ್ಜ್ ಬಂದ್ಬಿಟ್ಟು ಎರಡು ಕಿಲೋಮೀಟ್ರ್ ಏನೋ ಎರಡೂವರೆ
ಸ್ವಾಮಿ, ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಹೂ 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 ಧರ್ಮಸ್ಥಳ.
ಅಂದರೆ ಇದು ಫಸ್ಟ್ ಎಕ್ಸ್ಟ್ರಾ ಅಂದರೆ ಫಸ್ಟ್ ಸ್ಪೆಷಲ್ ಅಂತಾರೆ ಈ ಕಡೆ ಸೈಡಲ್ಲ, ನಮ್ಮದು ಫಸ್ಟ್ ಎಕ್ಸ್ಟ್ರಾ ಅಂತೀವಿ. ಅದ್ರಲ್ಲಿ ಬಿಟ್ರೂ ಗೊಯೋ ಅಂತ ಹೋಗ್ತೈತೆ ಗಾಡಿ, ಅಷ್ಟು ಡೌನ್ ಐತೆ ಇಲ್ಲಿ. ಇನ್ನೊಂದು ಏನಪ್ಪ ಅಂದರೆ ವಿಡಿಯೋದಲ್ಲೆಲ್ಲ ಆಯ್ತು ಸ್ನೇಹಿತರೆ, ಇಲ್ಲಿ ನೋಡಿ ಗೋವಾ ಬಾರ್ಡ್ರ್ ಎಂಟ್ರಿ ಆಗಿದ್ದೀನಿ ನೋಡಿ. ಇಲ್ಲಿಂದ Goa R T office pass ಮಾಡಿದೆ, ಆರ್ ಟಿ ಆಫೀಸ್ಗೆ ಹೋಗಿ ಎಂಟ್ರಿ ಎಲ್ಲ ಕೊಟ್ಟು ಬಂದೆ. ಇನ್ನೊಂದು ಇನ್ನೊಂದು ಹೇಳೋದು ಮರೆತ್ಬಿಟ್ಟೆ ಈ ರೋಡಲ್ಲಿ ಏನಪ್ಪ ಅಂದರೆ ಎರಡು ಆರ್ ಟಿ ಒ ಆಫೀಸ್ ಸಿಗುತ್ತೆ ಈ ರೋಡಲ್ಲಿ. ನಿಮಗೆ ಬಾಡಿಗೆ ಎಷ್ಟು ಏನು ಅಂತ ಗೊತ್ತಿಲ್ಲ ಅಂದರೆ, ಮತ್ತು ಓನರು ಮೂವತ್ತೈದು ಸಾವಿರ ರೂಪಾಯಿ ಬಾಡಿಗೆ ಇಪ್ಪತ್ತೈದು ಸಾವಿರ ಹಾಕಿದ್ರೆ ಹೆಂಗೆ ನಿಮಗೆ ಅಂತ ಕೇಳಿದ್ದಾರೆ. ಬ್ರದರ್, ಎಲ್ಲ ಓನರ್ಗಳು ಆ ಥರ ಮಾಡಲ್ಲ, ಯಾರೋ ಒಬ್ರು ಮಾಡ್ತಾರೆ. ಮತ್ತು ಇನ್ನೊಂದು ಬಾಡಿಗೆ ನಮಗೆ ಐಡಿಯಾ ಇರ್ತೈತೆ. ಡಬಲ್ ಬ್ರಿಡ್ಜ್ ನೋಡಿ, ಪಿಲ್ಲರ್ ನೋಡಿ ಯಾವ ಥರ ಇಟ್ಟಿದ್ದಾರೆ ನೋಡಿದ್ರ, ಎಷ್ಟು ಐಟಿ ಪಿಲ್ಲರು. ರೋಡ್ ನೋಡಿ, ಫೋರ್ ಲೈನು, ಎಂಟು ಲೈನು, ಈ ಕಡೆ ನಾಲ್ಕು ಲೈನು, ಆ ಕಡೆ ನಾಲ್ಕು ಲೈನು. ಮೈಕ್ ಬೇರೆ ಐತೆ, ಮೈಕ್ ಹಾಕೋಣ ಹಂಗೆ ಅಣ್ಣ, ಮೈಕ್ ಹಾಕು, ಮೈಕ್ ಮೈಕ್ ಹಾಕು ಮಜ್ಜಿಗೆದು.
ಮಜ್ಜಿಗೆ ಮಜ್ಜಿಗೆ ಮಸಾಲ ಮಜ್ಜಿಗೆ ತಂಡ ಮಜ್ಜಿಗೆ ಕೋಲ್ಡ್ ಮಜ್ಜಿಗೆ ಹತ್ತು ರೂಪಾಯಿ ಹತ್ತು ರೂಪಾಯಿ.
ನಮಗೆ ಗ್ಲಾಸೇ ಎಡವಟ್ ಮಾಡ್ಬಿಡ್ತು. ನಾನು ನೀವು ಉದ್ದಾನ ಕ್ಲೀನ್ ಮಾಡ್ಕೊಬಂದು ಕಾಣ್ತೈತೆ ನೋಡ್ರಿ. ವಾಸ್ಕೋವ ಇಪ್ಪತ್ತೈದು ಕಿಲೋಮೀಟ್ರು, ಮಾರ್ಗೋವ ಇಪ್ಪತ್ತೊಂಬತ್ತು, ಕಾನ್ಕೋನ ಅರವತ್ತೈದು. ಈ ರೋಡ್ ಬಂದು ಹೊಸ ರೋಡ್ ಇದು, ಪಣಜಿ ಬೈಪಾಸು ಇದು. ಅಂದರೆ ಮುಂಚೆ ರೋಡ್ ಇರಲಿಲ್ಲ, ಇದಕ್ಕೆ ಡೈರೆಕ್ಟ್ ವೆರ್ಣ ಹೋಗುತ್ತೆ ಇದು. ವೆರ್ಣ, ವೆರ್ಣದಿಂದ ಮಡ್ಗಾವ, ಮಡ್ಗಾವ ಹೋಗೋ ರೋಡ್ ಇದು. ಮುಂಚೆ ಇದು ರೋಡ್ ಓಪನ್ ಇರಲಿಲ್ಲ ಮುಂಚೆ. ಬ್ರಿಡ್ಜ್ ಮೇಲೆ ಇದ್ದೀನಿ, ಸಮುದ್ರ ಮೇಲೆ ನೋಡಿ, ಸಮುದ್ರ ನೀರು, ಬೋಟ್ಗಳು ನೋಡಿ, ಬೋಟ್ಗಳು ನೋಡಿದ ಕಲರ್ ಕಲರ್ ಹೆಂಗವೆ, ಕ್ಲೀನಾಗಿ ಕಾಣ್ತಾ ಇಲ್ಲ.
ಹಾಯ್ ಸ್ನೇಹಿತರೆ, welcome to S L truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ನಾನು ಎಲ್ಲಿದ್ದೀನಪ್ಪ ಅಂದರೆ ರಾಮನಗರ ಎಲ್ಲ ಬಿಟ್ಟು ಆಲ್ಮೋಡ್ ಹತ್ರ ಇದ್ದೀನಿ. ನಮ್ಮದು ಲಾಸ್ಟ್ ವಿಡಿಯೋ ಬಂದ್ಬಿಟ್ಟು ಹುಬ್ಳಿ ಬೈಪಾಸ್, ಗೊಬ್ಬರ ಬೈಪಾಸಲ್ಲಿ ಎಂಡ್ ಮಾಡಿದ್ದೆ. ಬೈಪಾಸ್ ಪಾಸ್ ಮಾಡಿ ಅಲ್ಲಿಂದ ಎಲ್ಲೂ ವಿಡಿಯೋ ಮಾಡೋಕ್ಕೋಗಿಲ್ಲ. ಬನ್ನಿ, ಈ ವಿಡಿಯೋ ಇಲ್ಲಿಂದ ಗೋವಾ ವಿಡಿಯೋ ಕಂಟಿನ್ಯೂ ಮಾಡೋಣ. ಗೋವಾ ಟ್ರಿಪ್ದು ನೋಡಿ ಹೆಂಗಿದೆ ರೋಡ್ ಅಂದರೆ, ಒಂದು ಏಳು ಕಿಲೋಮೀಟ್ರು ಸಾಕು ಸಾಕು ಮಾಡ್ತೈತೆ ನಮಗೆ. ಆಲ್ರೆಡಿ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಬಂದಿದ್ದೀನಿ, ಅಲ್ಲೆಲ್ಲೂ ವೀಡಿಯೋ ಮಾಡಿಲ್ಲ. ಇವಾಗ ಆನ್ ಮಾಡಿದ್ದು ನೋಡಿ ರೋಡ್ ಹೆಂಗಿದೆ ಅಂದರೆ ಒಂದು ಏಳು ಕಿಲೋಮೀಟ್ರ್ ಅಷ್ಟೇ ಇದು. ಸುಮಾರು ನಾನು ಒಂದು ಎರಡು ವರ್ಷದ ಹಿಂದೆ ಬಂದಿದ್ದೆ, ಎರಡು ಎರಡ ಮೂರು ವರ್ಷದ ಹಿಂದೆ ಬಂದಿದ್ದೆ ನಮ್ಮ ಓನರ್ದು ಇನ್ನೊಂದು ಬಿ ಎಸ್ ತ್ರೀ ಗಾಡಿಯಲ್ಲಿ. ಅವಾಗಲೂ ಹಿಂಗೆ ಇತ್ತು, ಇವತ್ತು ಹಂಗೆ ಇದೆ. ನೋಡಿ ಹೆಂಗಿದೆ ರೋಡ್ ಅಂದರೆ, ಥೂ ಭಾಳ ಬೇಜಾರಾಗ್ಬಿಡ್ತು. ಟೈಮ್ ಬೇರೆ ವೇಸ್ಟ್ ಆಗ್ಬಿಡ್ತು. ಬೆಳಗ್ಗೆ ಆರು ಗಂಟೆಗೆಲ್ಲ ಹೋಗ್ಬೇಕು ನಾನು. ಈ ರೋಡಲ್ಲಿ ನೋಡ್ರೆ ಟೈಮ್ ವೇಸ್ಟ್ ಮಾಡ್ತೈತೆ. ಹಂಗಾಗಿ ನಾನು ಆರಾಮಾಗಿ ಕಾರವಾರ ಮೇಲೆ ಬಂದ್ಬಿಟ್ಟಿದ್ರೆ ಎಷ್ಟೋ ಎಷ್ಟೊತ್ತಿಗೆ ಬಾರ್ಡ್ರೆಲ್ಲ ಪಾಸಾಗಿ ಆಲ್ಮೋಸ್ಟ್ ಆಲು ಪೋಂಡಾ ಅದು ಸಾರಿ ಮಡ್ಗಾವ್ ಹತ್ತತ್ರ ಇರ್ತಿದ್ದೆ, ಆರಾಮಾಗಿ ರೀಚ್ ಆಗ್ಬಿಡ್ಬೋದಿತ್ತು. ಇಲ್ಲಿ ನೋಡ್ರೆ ಆರು ಗಂಟೆ ರೀಚ್ ಆಗೋ ಡೌಟ್ ಥರ ಕಾಣ್ತೈತೆ. ಯಾಕಂದರೆ ಇಲ್ಲಿ ನೋಡಿ ರೋಡೇ ಸಾಕ್ತಿಲ್ಲ. ಆಮೇಲೆ ಧಾರವಾಡದಿಂದ ಲೆಫ್ಟು ಟರ್ನ್ ಆದಮೇಲಂತೂ ಬರೀ ಹಂಸು ಡೌನ್. ಒಂದು ಸ್ವಲ್ಪ ನೋಡ್ರೆ ಸಿಕ್ಕಾಪಟ್ಟೆ ಡೌನ್ ಇರ್ತೈತೆ. ಸ್ವಲ್ಪ ಬಿಡೋಣ ಅಂತ ಬಿಟ್ಟರೆ ಸಾಕು, ಅಲ್ಲಿ ಕೆಳಗಡೆ ಹಂಸಕ್ಕಿರ್ತಾನೆ. ಅಯ್ಯೋ ಭಾಳ ಡೇಂಜರು. ನೋಡ್ಕೊಂಡು ನೋಡ್ಕೊಂಡು ಬರಬೇಕು. ಫಸ್ಟ್ ಟೈಮ್ ಬರೆದ್ರೆ ಒಂದು ಸ್ವಲ್ಪ ಸಮಸ್ಯೆನೇ. ಒಂದು ಒಂದು ಸಲ ಎರಡು ಸಲ ಬಂದ್ಬಿಟ್ಟಾಗ ಏನಾಗುತ್ತೋ ಗೊತ್ತಾಗುತ್ತೆ, ನೋಡ್ಕೊಂಡು ಬಿಡ್ಬೋದು. ಭಾರಿ ಅಂದರೆ ಭಾರಿ ಹಿಂಸೆ ಆಗ್ಬಿಟ್ಟೈತೆ ಈ ರೋಡಲ್ಲಿ. ಬನ್ನಿ ಹಾಗೆ ನೋಡ್ತಾ ಹೋಗೋಣ. ನೆಕ್ಸ್ಟ್ ಇನ್ನೇನು ಘಾಟ್ ಸಿಗುತ್ತೆ, ಬಾರ್ಡ್ರು ಇನ್ನೂ ಆರ್ ಟಿ ಆಫೀಸ್ ಪಾಸ್ ಆಗಿಲ್ಲ ಇನ್ನು. Next R T office R T office pass ಆಗ್ತಿದ್ದಂಗೆ ಘಾಟ್ ಇಳಿಸೋದು, ಮೋಲಿಂ ಬ ಮೋಲಿಂ ಘಾಟು. ಇದಂತೂ ಏನಕ್ಕೆ ಈ ಥರ ಪೆಂಡಿಂಗ್ ಇಟ್ಟಾರ ಅನ್ನೋದು ಗೊತ್ತೇ ಆಗ್ತಿಲ್ಲ. ಯಾರಿಗಾರ ಗೊತ್ತಿದ್ರೆ, ಗೋವಾ ಲೈನ್ ಓಡಿಸೋರು ಗೊತ್ತಿದ್ದರೆ ಕಮಿಟ್ ಮಾಡಿ ಹಾಕಿ ನೋಡೋಣ. ಯಾಕಂದರೆ ಮೂರು ವರ್ಷದ ಹಿಂದೆ ನಾನು ಬಂದಾಗ ಹೆಂಗಿತ್ತು ರೋಡು, ಇವತ್ತು ಹಾಗೆ ಇದೆ. ಒಂದು ಏಳು ಕಿಲೋಮೀಟ್ರ್ ಮಾತ್ರ ಅಷ್ಟೇ. ಅದನ್ನು ಸ್ಟಾಪೇ ಮಾಡಿಬಿಟ್ಟಿದ್ದಾರೆ, ರೋಡ್ ಮಾಡ್ತಾ ಇಲ್ಲ. ರೋಡ್ ಮಾಡೋದನ್ನ ಸ್ಟಾಪೇ ಮಾಡಿಬಿಟ್ಟಿದ್ದಾರೆ. ಬಾಕಿ ಹಿಂದೆ ಮುಂದೆ ಎಲ್ಲ ಸಿ ಸಿ ರೋಡ್ ನೋಡಿ ಎಷ್ಟು ಚೆನ್ನಾಗೈತೆ. ಸಿ ಸಿ ರೋಡು ಹಿಂದೆ ಮುಂದೆಲ್ಲ ಚೆನ್ನಾಗೈತೆ. ಅದೊಂದು ಏಳು ಕಿಲೋಮೀಟ್ರ್ ಮಾತ್ರ ಸಮಸ್ಯೆ ಅಷ್ಟೇ. ಮತ್ತು ಸಿಕ್ಕಾಪಟ್ಟೆ ಹಂಸು ಈ ರೋಡಲ್ಲಿ. ಈ ರೋಡಲ್ಲಿ ಬರೋದಕ್ಕಿಂತ ಅರ್ಜೆಂಟು ಟೈಮಿಂಗ್ಸ್ ಇದ್ದಾಗ ನಾವೇನಿದ್ರು ಕಾರವಾರ ಮೇಲೆ ಬೆಸ್ಟು. ನೋಡಿ ನಮ್ಮ Karnataka K S R T C ಹುಲಿ ಹೋಗ್ತೈತೆ ಗೋವಾಗೆ. ಇಲ್ಲ ಆರಾಮಾಗಿ ಬರ್ತೀನಿ ಅಂದರೆ ಇದ್ರಲ್ಲಿ ಬರ್ಬೋದು. ಇನ್ನೊಂದು ಇದ್ರಾಗ ಏನಪ್ಪ ಅಂದರೆ ನಮ್ಮ ಲಾರಿಗಳಿಗೆ ಟೈಮಿಂಗ್ಸ್ ಇಲ್ಲಿ ಬೆಳಗ್ಗೆ ಆರರಿಂದ ರಾತ್ರಿ ಎಂಟು ಗಂಟೆವರೆಗೂ ಗಾಡಿ ಬಿಡಲ್ಲ. ಏನಿದ್ರು ಬರೀ ರಾತ್ರಿನೇ ಬಿಡೋದು. ಅದೊಂದು ಬೇರೆ ಸಮಸ್ಯೆ ಈ ರೋಡಲ್ಲಿ. ಹಂಗಾಗಿ ಈ ರೋಡಲ್ಲಿ ಟೈಮಿಂಗ್ಸ್ ಇಲ್ಲ ಅಂದರೆ ಆರಾಮಾಗಿ ಬರ್ಬೋದು. ಬನ್ನಿ ಹಾಗೆ ನೋಡ್ತಾ ಹೋಗೋಣ.
ಆಯ್ತು ಸ್ನೇಹಿತರೆ, ಇಲ್ಲಿ ನೋಡಿ ಗೋವಾ ಬಾರ್ಡ್ರ್ ಎಂಟ್ರಿ ಆಗಿದ್ದೀನಿ ನೋಡಿ. ಇಲ್ಲಿಂದ Goa R T office pass ಮಾಡಿದೆ. ಆರ್ ಟಿ ಆಫೀಸ್ಗೆ ಹೋಗಿ ಎಂಟ್ರಿ ಎಲ್ಲ ಕೊಟ್ಟು ಬಂದೆ. ಇನ್ನೊಂದು ಇನ್ನೊಂದು ಹೇಳೋದು ಮರೆತ್ಬಿಟ್ಟೆ ಈ ರೋಡಲ್ಲಿ ಏನಪ್ಪ ಅಂದರೆ ಎರಡು ಆರ್ ಟಿ ಒ ಆಫೀಸ್ ಸಿಗುತ್ತೆ ಈ ರೋಡಲ್ಲಿ. ಅದೊಂದು ಸಮಸ್ಯೆ. ಕಾರವಾರ ರೋಡಲ್ಲಿ ಹೋದರೆ ಒಂದೇ ಆರ್ ಟಿ ಆಫೀಸು. ನೋಡಿ ಇಲ್ಲಿಂದೆಲ್ಲ ಗೋವಾನೇ. ಗೋವಾ ಎಂಟ್ರಿನೇ ಘಾಟ್ ಇಳಿಯೋದು, ಎಂಟ್ರಿನೇ ಘಾಟ್ ಇಳಿಯೋದು ಗೋವಾಗೆ. ಓ ಇನ್ನೊಂದು ಏನಪ್ಪ ಅಂದರೆ ಬೆಳಗಾಂ ಲೈನ್ ಗಾಡಿಯವರು ಈ ಕಡೆ ಅಂತೂ ಸಿಕ್ಕಾಪಟ್ಟೆ ಮೈನ್ಸ್ ಗಾಡಿಯವರು ಏನು ಹೊಡಿತಾವ್ರಂದರೆ ಯಪ್ಪ, ಅಷ್ಟು ಬಂದರು ಅಲ್ಲೆಲ್ಲ ಧೂಳು ಎಬ್ಬಿಸ್ಕೊಂಡು ಎಲ್ಲ ಮುಂದೆ ಹೋಯ್ತವ್ರೆ. ಕಿಯಾ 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 ಅನ್ಕೊಂಡು ಬ್ರೇಕ್ ಹೊಡ್ಕೊಂಡು ನೋಡಲ್ಲಿ ಹೋಗ್ತಿದೆ ನೋಡಿ, ಎಲ್ಲ ಮೈನ್ಸ್ ಗಾಡಿಗಳು. ನೋಡಿ ಘಾಟ್ ಇಳ್ಸೋಕೆ ಶುರು ಮಾಡಿದ್ವಿ. ಮೋಸ್ಟ್ ಡೇಂಜರ್ ಘಾಟ್ ಇದು, ಸಿಕ್ಕಾಪಟ್ಟೆ ಡೌನು, ಟರ್ನಿಂಗ್ಗಳು ಸ್ವಲ್ಪ ಕಡಿಮೆ, ಡೌನ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ನಮ್ದೇನಪ್ಪ ಅಂದರೆ ಈಗ ಹೊಸ್ದಾಗಿ ಬೇರೆ ಲೈನರ್ ಹೊಡ್ಸ್ಕೊ ಬಂದಿದ್ದೀನಿ, ಜಾಸ್ತಿ ಬ್ರೇಕ್ ಹೊಡೆಯಂಗಿಲ್ಲ. ಹೊಸ ಲೈನರ್ ಏನಾಗ್ಬಿಡ್ತವೆ, ಓವರ್ ಹೀಟ್ ಆಗ್ತವೆ, ಸ್ಮೆಲ್ ಬರೋ ಶುರು ಆಗ್ಬಿಡ್ತವೆ, ಹೊಗೆ ಬರೋದು ಎಲ್ಲ ಮಾಡ್ತವೆ. ಒಂದು ಟ್ರಿಪ್ ಎರಡು ಟ್ರಿಪ್ಪು ಮೇಲ್ಗಡೆ ಲೇಯರು ಚೇ ಇದಾಗ ಸವಿಯೋವರೆಗೂ ಒಂದು ಸ್ವಲ್ಪ ನಿಧಾನಕ್ಕೆ ಇದು ಮಾಡ್ಕೋಬೇಕು. ಅಂದರೆ ನಂದು ಸಿಂಗಲ್ ಒಂದೇ ಒಂದು ಮಾತ್ರ, ಒಂದು ವೀಲ್ಗೆ ಮಾತ್ರ ಹೊಡ್ಸ್ಕೊ ಬಂದಿರೋದಲ್ವ, ಹಂಗಾಗಿ ಏನು ಸಮಸ್ಯೆ ಇಲ್ಲ. ಬನ್ನಿ ಇವಾಗ ಆರಾಮಾಗಿ ಘಾಟ್ ಇಳಿಸ್ಕೊಂಡು ನಿಧಾನಕ್ಕೆ ಹೋಗೋಣ ಘಾಟ್ ಇಳಿಸೋವರೆಗೂ. ಇನ್ನೊಂದು ಏನಪ್ಪ ಅಂದರೆ ಸ ಇದು ಫಸ್ಟ್ ಎಕ್ಸ್ಟ್ರಾ ಅಂದರೆ ಫಸ್ಟ್ ಸ್ಪೆಷಲ್ ಅಂತಾರೆ ಈ ಕಡೆ ಸೈಡಲ್ಲ, ನಮ್ಮದು ಫಸ್ಟ್ ಎಕ್ಸ್ಟ್ರಾ ಅಂತೀವಿ. ಅದ್ರಲ್ಲಿ ಬಿಟ್ರೂ ಗೊಯೋ ಅಂತ ಹೋಗ್ತೈತೆ ಗಾಡಿ, ಅಷ್ಟು ಡೌನ್ ಐತೆ ಇಲ್ಲಿ. ಇನ್ನೊಂದು ಏನಪ್ಪ ಅಂದರೆ ವಿಡಿಯೋದಲ್ಲೆಲ್ಲ ಹೇಳ್ಬಾರ್ದು, ಆದರೂ ಹೇಳ್ತೀನಿ, ಸ್ವಲ್ಪ ಟನ್ನೇಜ್ ಗಾಡಿ ಎಲ್ಲ ಈ ರೋಡಲ್ಲಿ ಸ್ವಲ್ಪ ಕಷ್ಟನೇ. ನಮ್ಮದು ಸ್ವಲ್ಪ ಟನ್ನೇಜ್ ಇದೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ನೋಡಿ ಹೆಂಗೈತೆ ಡೌನಲ್ಲಿ ಆ ಗಾಡಿ ಇಳಿತಾ ಇರೋದು ನೋಡಿದ್ರ. ಅಷ್ಟೊಂದು ಶಾರ್ಟಲ್ಲಿ ಇಳ್ಸೋಕೆ ಹೋಗ್ಬಾರ್ದು, ಸ್ವಲ್ಪ ಲಾಂಗಲ್ಲಿ ಇಳಿಸಿದ್ರೆ ಏನಾಗುತ್ತೆ, ಗಾಡಿಗೆ ಏಟ್ ಬೀಳಲ್ಲ. ಫ್ರೀಯಾಗಿ ನೋಡಿ ಹಿಂಗೆ ಲಾಂಗಲ್ಲಿ ಇಳಿಸಿದ್ರೆ ಕ್ಲೀನಾಗಿ ಡೌನ್ ಇಳಿತೈತೆ. ಒಟ್ಟಿನಲ್ಲಿ ಟರ್ನಿಂಗ್ಗಳೆಲ್ಲ ಒಂದು ಸ್ವಲ್ಪ ಲಾಂಗ್ ಟ್ರೈ ಮಾಡಬೇಕಿಲ್ಲ ಅಲ್ಲ ಘಾಟ್ಗಳಿಗೆಲ್ಲ, ಅವಾಗ ನಮ್ಮದು ಫ್ರೀಯಾಗಿ ಕಟ್ಟಾಗ್ಬಿಡ್ತವೆ ನೋಡಿ. ಇಲ್ಲೊಬ್ರು ಆಲ್ರೆಡಿ ಯಾಕೋ ಸೈಡ್ಗೆ ಹಾಕಿ ಮಲಿಕೊಂಬಿಟ್ಟವ್ರೆ ಅಣ್ಣ, ಇಷ್ಟಕ್ಕೇನೆ ಟೈರ್ ಹೀಟಾಗಿರಂಗೈತೆ, ಇಷ್ಟಕ್ಕೇ ಮಲಿಕೊಂಬಿಟ್ಟವ್ರೆ. ಬನ್ನಿ, ಹಂಗಾಗಿ ಘಾಟ್ ಟರ್ನಿಂಗ್ಗಳೆಲ್ಲ ಒಂದು ಸ್ವಲ್ಪ ಆದಷ್ಟು ಲಾಂಗ್ ಟ್ರೈ ಮಾಡಬೇಕು, ಕ್ಲೀನಾಗಿ ಕಟ್ಟಾಗುತ್ತೆ, ಜಾಸ್ತಿ ಬ್ರೇಕ್ಗಳು ಅಪ್ಲೈ ಆಗಲ್ಲ. ನೋಡಿ ಇಲ್ಲೊಂದು ಟರ್ನಿಂಗು ಎದುರುಗಡೆ ನೋಡಿದ ಗಾಡಿ ಕಾಣ್ತಿರೋದು ನೋಡಿ, ಟಾಟಾ ಗಾಡಿ ಸಿಕ್ಸ್ಟೀನ್ ವೀಲ್ ಅದು ಮುಂದೆ ಹೋಗ್ತಾ ಇರೋದು, ಬೆಳಗಾಮ್ದು ಮೈನ್ಸು. ಸುಮಾರು ಒಂದು ಐದಾರು ಗಾಡಿ ಒಟ್ಟಿಗೆ ಬಂತು, ಹೋಗೋದು ಸಿ ಅನ್ಕೊಂಡು. ಒಂದೇ ಕಂಪ್ನಿದಿರ್ಬೇಕೇನಪ್ಪ, ನೀ ಏನಂತ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಅವೆಲ್ಲ ನೋಡೋಕೆ ಹೋಗಲಿಲ್ಲ, ನಮ್ಮ ಪಾಟಿಗೆ ನಿಧಾನಕ್ಕೆ ಬರ್ತಾ ಇದ್ದೀನಿ. ನಮ್ಮ ಟೈಮಿಂಗ್ಸ್ ಬೇರೆ ಲೇಟ್ ಆಗ್ಬಿಡವೆ, ಅದೊಂದು ಬೇಜಾರು. ಹಂಗಾಗಿ ಬನ್ನಿ ಟರ್ನಿಂಗ್ಗಳು ನೋಡಿ ಹೆಂಗಂಗಿದಾವೆ ಅಂತ. ಒಟ್ನಲ್ಲಿ ಇನ್ನೊಂದು ಏನಪ್ಪ ಅಂದರೆ ಘಾಟಲ್ಲಿ ರೋಡ್ ಚೆನ್ನಾಗೈತೆ, ಅದು ಮೇನು. ಎಲ್ಲೂ ಗುಂಡಿ ಬಿದ್ದಿಲ್ಲ ನೋಡಿ. ಇಲ್ಲೊಂದು ಲೈಲ್ಯಾಂಡ್ ಗಾಡಿ ಸಿಕ್ಸ್ಟೀನ್ ವೀಲ್, ಏನು ಸಿಕ್ಕಾಪಟ್ಟೆ ಸಿಕ್ಸ್ಟೀನ್ ವೀಲೇ ಹೋಗ್ತಾಯಿದಾವಪ್ಪ ಈ ರೋಡಾಗೆ.
ಬರ್ರೇ ಸಿಕ್ಸ್ಟೀನ್ ವೀಲ್ ಜಾಸ್ತಿ ಓಡಾಡೋದು ಈ ರೋ ಈ ರೋಡಲ್ಲಿ. ರೋಡಂತೂ ಫುಲ್ಲು ಚೆನ್ನಾಗೈತೆ, ಅದೊಂದು ನಮಗೆ ಖುಷಿ ಅಷ್ಟೇ. ಘಾಟಲ್ಲಿ ನೋಡಿ ಬ್ರೇಕ್ ಹೊಡೆಯೋ ಸೌಂಡ್ ಕೇಳಿಸ್ತಾ ಇರ್ಬೋದು, ಕಿಯಾ ಕಿಯಾ ಅನ್ಕೊಂಡು ಬ್ರೇಕ್ ಹೊಡ್ಕೊಂಡು. ಆಮೇಲೆ ಇಂಜಿನು ಅಷ್ಟೇ ಸೌಂಡ್ ಓ ಅನ್ಕೊಂಡು ಹೋಯ್ತಾವಪ್ಪ. ಫಸ್ಟ್ ಎಕ್ಸ್ಟ್ರಾದಲ್ಲಿ ಬಿಟ್ಟಿದ್ದೀನಿ, ಓ ಅಂತ ಹೋಯ್ತಾ ಇದ್ದಾವೆ ನೋಡಿ. ಟರ್ನಿಂಗ್ಗಳು ಈ ಕಡೆ ಎಲ್ಲ ಸೈಡ್ ಇದು ಕಾಣಂಗೆ ಕಾಣ್ತೈತೆ. ಸೀದಾ ಬಿಟ್ಟರೆ ಅಲ್ಲೇ ಪಾತಾಳನೆ ನೋಡಿ. ಹಗ್ಲಲ್ಲಿ ಬರಬೇಕು. ಅಗೋ ಅಣ್ಣ ಟರ್ನಿಂಗಲ್ಲಿ ಬರ್ತಾನೆ ಅವನೇ. ಹಗಲಲ್ಲಿ ಬರಬೇಕು, ನೋಡೋಕ್ಕೆಲ್ಲ ಚೆನ್ನಾಗೈತೆ. ಕೆಳಗಡೆ ಟರ್ನಿಂಗ್ ಎಲ್ಲ ಕಾಣ್ತಾ ಇದ್ದಾವೆ. ಮೊಬೈಲ್ ಕೈಯಲ್ಲಿ ಹಿಡ್ಕೊಳ್ಳೋಣ ಅಂದರೆ ಕಷ್ಟ, ಘಾಟಲ್ಲಿ ಟರ್ನಿಂಗ್ಗಳಲ್ಲಿ ಹಿಡ್ಕೊಳಕ್ಕೆ ಹೋಗ್ಬಾರ್ದು. ಹಂಗಾಗಿ ಸ್ಟ್ಯಾಂಡಿಗೆ ಇಕ್ಬಿಟ್ಟಿದ್ದೀನಿ. ಕೆಳಗಡೆ ಟರ್ನಿಂಗ್ಗಳಲ್ಲಿ ಗಾಡಿ ಹೋಗ್ತಿರೋದೆಲ್ಲ ಲೈಟ್ ಬೆಳಕಲ್ಲಿ ಕಾಣ್ತಾ ಇದ್ದಾವೆ, ಆದರೆ ಮೊಬೈಲ್ ಕೈಯಲ್ಲಿ ಹಿಡಿಯೋಕ್ಕಾಗ್ದಿಲ್ಲ, ಹಂಗಾಗಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ನಾನು. ಬನ್ನಿ, ಅತೀ ಹೆಚ್ಚಾಗಿ ಮಾಡೋಕೆ ಹೋಗ್ಬಾರ್ದು ಘಾಟುಗಳಿಗೆಲ್ಲ, ಜಾಸ್ತಿ ಇದು ಮಾಡಿದ್ರೆ ಸಮಸ್ಯೆ ಆಗ್ಬಿಡ್ತವೆ. ನೋಡಿ ಇಲ್ಲೊಂದು ಟಾಟಾ ಗಾಡಿ ಸಿಕ್ಸ್ಟೀನ್ ಓವರ್ಟೇಕ್ ಮಾಡ್ತಿರೋದು ನೋಡಿದ್ರೆ ಎಲ್ಲ ಮೈನ್ಸೇ ಇರಬೇಕು ಅನಿಸುತ್ತೆ. ಇನ್ನೊಂದೇನಪ್ಪ ಅಂದರೆ ನೀರು ಸೋರ್ತೈತೆ ಗಾಡಿ ಒಳಗಿಂದ, ಚಾರ್ಸಿ ಹತ್ರ ನೀರು ಸೋರ್ತೈತೆ. ಏನು ಲೋಡ್ ಅಂತ ಗೊತ್ತಿಲ್ಲ ಅದು. ಒಂದೆರಡು ಸಲ ಬಂದಾಗ ಗೊತ್ತಾಗ್ಬಿಡ್ತದೆ, ಗಾಡಿಯವ್ರನ್ನ ಕೇಳಿದ್ರೆ ಗೊತ್ತಾಗ್ಬಿಡ್ತದೆ. ನೋಡಿ ಬ್ರೇಕ್ ಹೊಡ್ಕೊಂಡು ಬ್ರೇಕ್ ಹೊಡ್ಕೊಂಡು ನಿಧಾನಕ್ಕೆ ಹೋಗ್ತಿರೋದು. ಬನ್ನಿ ಹಾಗೆ ನೋಡ್ಕೊಂಡು ಹೋಗೋಣ. ಇವಾಗ ನೋಡಿ ಸ್ನೇಹಿತರೆ, ಒಂದು ಕಾಲು ಭಾಗ ಘಾಟ್ ಇಳಿಸ್ಕೊ ಬಂದಿದ್ವಿ. ಕಾಲು ಭಾಗ ಅರ್ಧ ಭಾಗ ಇರಬೇಕು ಅನಿಸುತ್ತೆ. ಇಲ್ಲೊಂದು ದೇವಸ್ಥಾನ ಇದೆ ನೋಡಿ. ಕಾಲು ಭಾಗ ಘಾಟ್ ಇಳಿಸ್ಕೊಬಂದು ಇಲ್ಲೊಂದು ದೇವಸ್ಥಾನ ಮತ್ತು ಸಿಕ್ಕಾಪಟ್ಟೆ ಟರ್ನಿಂಗ್ ಇದು. ಒಂದೇ ಸಲ ಕಟ್ ಮಾಡ್ಕೋಬೋದು, ಆರಾಮಾಗಿ ಕಟ್ ಮಾಡ್ಬೋದು, ಏನು ಸಮಸ್ಯೆ ಏನಿಲ್ಲ. ಆದರೆ ನೋಡಿ ಇಲ್ಲೊಬ್ಬ ನೋಡಿ ಎಲ್ಲಿ ನಿಲ್ಸ್ಕೊಂಡ್ ಮಲಿಕೊಂಡಿದ್ದಾನೆ.
ಟರ್ನಿಂಗ್ಗಳಲ್ಲಿ ಗಾಡಿಗಳು ಕಟ್ ಮಾಡ್ತಾರೆ. ಒಂದು ಸ್ವಲ್ಪ ಹಿಂದೆ ಮುಂದೆ ಹಾಕೊಂಡು ಹೇಳೋಣ, ಬೇರೆಲ್ಲೂ ಜಾಗ ಸಿಗಲಿಲ್ವ ಮಲಿಕೊಳ್ಳೋಕ್ಕೆ? ಘಾಟ್ ಕೆಳಗಿಳಿಸ್ರೆ ಜಾಗ ಐತೆ, ಘಾಟಿಂದ ಮೇಲೆ ಎಂಟ್ರೆನ್ಸ್ ಸ್ಟಾರ್ಟಿಂಗಲ್ಲೇ ಬೇಜಾನ್ ಜಾಗ ಐತೆ, ಅಲ್ಲೆಲ್ಲ ಮಲಿಕೊಂಡಿಲ್ಲ, ಇಲ್ಲಿ ಬಂದು ಮಲಿಕೊಳ್ಳೋದು ಟರ್ನಿಂಗ್ಗಳಲ್ಲೇ. ಇಲ್ಲಿ ದೊಡ್ಡ ಗಾಡಿಯವರೆಲ್ಲ ಏನು ಮಾಡ್ತಾರೆ, ಪೂರ್ತಿ ಲಾಂಗಲ್ಲಿ ಕಟ್ ಮಾಡ್ತಾರೆ. ನೋಡಿ ಎಷ್ಟು ಲಾಂಗಲ್ಲಿ ಕಟ್ ಮಾಡ್ತಾರೆ, ಕಟ್ ಆಗ್ತಾನೆ ಐತೆ. ಕೆಲವು ಗಾಡಿಗಳು ಟರ್ನಿಂಗ್ ಕ ಇದು ಕಟ್ಟಿಂಗ್ ಕಡಿಮೆ ಇದ್ದರೆ ಗಾಡಿಗಳು ಕಟ್ಟಾಗಲ್ಲ. ಅದಕ್ಕೆ ಒಂದು ಸ್ವಲ್ಪ ಅಲ್ಲೆಲ್ಲರೂ ಹಾಕೊಂಡು ಮಲಿಕೋಬೇಕು, ಬಂದು ಇಲ್ಲೇ ಹಾಕೊಂಡು ಮಲಿಕೊಂತಾರೆ. ಏನು ಮಾಡೋಕ್ಕಾಗಲ್ಲ, ಕೆಲವು ಡ್ರೈವರ್ಗಳಿಗೆ ಹೇಳೋಕ್ಕಾಗಲ್ವಲ್ಲ, ಅವ್ರದ್ದೇ ಆದ ಲೋಕದಲ್ಲಿ ಇರ್ತಾರೆ ಅವರು, ಅವ್ರ ಲೋಕದಲ್ಲಿ ನಿಲ್ಸ್ಕೊಂಡು ಇರ್ತಾರೆ. ಇಲ್ಲೊಂದು ಗಾಡಿ ನೋಡಿ ಯಾವುದೋ ರಿಪೇರಿ ಆಗಿರಂಗಿದೆ. ಈ ರೋಟಾಗೆಲ್ಲ ಘಾಟಲ್ಲೆಲ್ಲ ಗಾಡಿ ರಿಪೇರಿ ಆಗ್ಬಿಟ್ರೆ ಭಾರಿ ಹಿಂಸೆ, ಎಲ್ಲಿ ಏನಾಗುತ್ತೋ ಗೊತ್ತಾಗಲ್ಲ. ಸಡನ್ನಾಗಿ ಯಾವುದೋ ಗಾಡಿ ಬ್ರೇಕ್ ಫೇಲಾಗಿ ಬಂದರು ಹೊಡೆದ್ರು, ಹಿಂದೆ ಹಿಂದೆ ಸ್ಪೀಡಾಗಿ ಬಂದರು ಹೊಡೆದ್ರು, ಈ ಥರ ಎಲ್ಲ ಸಮಸ್ಯೆ ಆಗ್ತವೆ ಈ ರೋಡಲ್ಲಿ. ಬನ್ನಿ ಹಂಗೆ ನೋಡ್ತಾ ಹೋಗೋಣ.
ನೋಡಿ ಸ್ನೇಹಿತರೆ, ಅರ್ಧ ಘಾಟ್ ಇಳಿಸ್ಕೊ ಬಂದಿದ್ದೀನಿ. ನಮ್ಮೂರ್ದು ಒಂದು ಗಾಡಿ ಹೋಗ್ತೈತೆ. ಆ ಗಾಡಿ ಬಂದು ನಮ್ಮ ಓನರ್ ಅವ್ರ ಫ್ರೆಂಡು ಎಚ್ ಆರ್ ಎಸ್ ಅಂತೇಳಿ ನೇಮ್ ಬೋರ್ಡ್ ಗಾಡಿ ಅದು. ಸುಮಾರು ಅವ್ರ ಅವ್ರದ್ದೇ ಅಂತ ಬಂದ್ಬಿಟ್ಟು ಫಸ್ಟು ನಾಲ್ಕು, ಆಮೇಲೆ ಐದು, ಒಂದೊಂದು ಹತ್ತು ಗಾಡಿ ಇದೆ ಸಿಕ್ಸ್ಟೀನ್ ವೀಲು. ರೀಸೆಂಟಾಗಿ ಒಂದು ಎಂಟು ತಿಂಗಳಿಂದ ಹತ್ತು ಒಂದು ವರ್ಷದಿಂದ ತಗೊಬಂದಿರೋದು ಹತ್ತು ಗಾಡಿ ಇದೆ. ಬರೀ ಅವರು ಗೋವಾ ಲೈನೇ ಓಡಿಸ್ತಾ ಇರೋದೆಲ್ಲನೂ ಎಲ್ಲ ಸಿಕ್ಸ್ಟೀನ್ ವೀಲೇ. ಟ್ವೆಲ್ ವೀಲ್ ಮೂರಿತ್ತು, ಕೊಟ್ಬಿಟ್ಟು ಹತ್ತು ಸಿಕ್ಸ್ಟೀನ್ ವೀಲ್ ಮಾಡಿದ್ದಾರೆ. ಮೂರು ಟ್ವೆಲ್ ವೀಲ್ ಕೊಟ್ಟು ಹತ್ತು ಸಿಕ್ಸ್ಟೀನ್ ವೀಲ್ ಮಾಡಿರೋದು. ಬನ್ನಿ, ಅದು ಓಡಿಸ್ತಾ ಇರೋದು ನಮ್ಮ ಪರಿಚಯ ಡ್ರೈವರೇ, ಇದರವರು ಸಿರಾ ಬುಕ್ಕಪಟ್ಟಣದವರು ಚಿದಣ್ಣ ಅಂತೇಳಿ. ಅವ್ರಿಗೆ ಗೊತ್ತಾಗಲಿಲ್ಲ ಸಡನ್ನಾಗಿ ಘಾಟಲ್ಲಿ. ಬನ್ನಿ, ಅವ್ರ ಆ ಕಡೆ ಹಂಗೆ ಪಾಸ್ ಆದರು, ನಾವು ಹಿಂಗೆ ಆರಾಮಾಗಿ ಹೋಗೋಣ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಸ್ವಾಮಿ, ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹೋ, ಧರ್ಮಸ್ಥಳ. ಬೆ- ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ನಮ್ಮ K S R T C ಬಸ್ಗಳು ನೋಡಿ, ಎಲ್ಲಿ ಗೋವಾದಲ್ಲಿ ಹೋದ್ರೂ ನಮ್ಮ ಬಸ್ಗಳು ಬಿಡ್ತಾಯಿಲ್ಲ. ನಮ್ಮ K S R T C ರವ ನುಗ್ಕೊಂಡು ಹೊಡಿತಾವ್ರಪ್ಪ. ಬನ್ನಿ, ಅವ್ರು ಹೋಗ್ತಾ ಇರಲಿ, ನಾವೇ ಹಂಗೆ ನಿಧಾನ ಇಳಿಸ್ತಾ ಇರೋಣ ಘಾಟು. ಫೈನಲ್ಲಾಗಿ ಘಾಟ್ ಇಳಿಸಿ ಕೆಳಗಡೆ ಬಂದ್ವಿ. ಬನ್ನಿ, ಏನು ನೆಕ್ಸ್ಟ್ ಸಿಗೋದೆ ಬಾರ್ಡ್ರು. ಇನ್ನು ಇಲ್ಲಿಗೆ ನಮ್ಮ ಗೋವಾ ಬಾರ್ಡ್ರಿಗೆ ಹೋಗಿ ಟಿ ಪಿ ತೆಗಿಬೇಕು. ಯಾಕಂದರೆ ನಮ್ಮದು ಆಲ್ ಇಂಡಿಯಾ ಪರ್ಮೆಂಟ್ ಇಲ್ಲ, ಸ್ಟೇಟ್ ಪರ್ಮೆಂಟ್ ಗಾಡಿ ನಮ್ಮದು. ಇಲ್ಲಿ ಪರ್ಮೆಂಟು ಟೆಂಪ್ರವರಿ ಟಿ ಪಿ ಅಂದರೆ ಟೆಂಪ್ರವರಿ ಪರ್ಮೆಂಟ್ ತಗೊಂಡೆ ನಾವು ಗೋವಾ ಒಳಗೆ ಎಂಟ್ರಿ ಕೊಡಬೇಕು. ಇಲ್ಲಿ ಮುಂದೆ ಜಾಗ ಐತೆ, ನಿಲ್ಲಿಸ್ಬಿಟ್ಟು ಆರಾಮಾಗಿ ಹೋಗಿ ಟೆಂಪ್ರವರಿ ಪರ್ಮೆಂಟ್ ತಗೊಂಡು ಇನ್ನೊಂದು ಅರ್ಧ ಗಂಟೆ ಕೆಲಸ ಆಗುತ್ತೆ ಇಲ್ಲಿ. ಯಾಕಂದರೆ ಟಿ ಪಿ ತಗೊಳ್ಳೋದು ಸ್ವಲ್ಪ ಲೇಟು, ಟಿ ಪಿ ಕೊಡೋದು ಲೇಟ್ ಮಾಡಿಬಿಡ್ತಾರೆ. ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಗಂಟೆ ಒಳಗೆ ಆಗ್ಬೋದು. ಯಾರೂ ಇಲ್ಲ ಅಂದರೆ, ನಾವು ಒಬ್ಬನೇ ಆದರೆ ಸ್ವಲ್ಪ ಬೇಗನೆ ಆಗ್ಬಿಡ್ತೈತೆ. ಯಾರಾದರೂ ಇದ್ದರೆ ಅರ್ಧ ಗಂಟೆ ಅಂತೂ ಹಾಗೇ ಆಗುತ್ತೆ. ಇಲ್ಲೇ ಲೆಫ್ಟ್ ಸೈಡಲ್ಲಿ ಜಾಗ ಐತಲ್ಲ, ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗೋಣ. ಹೋಗಿ ಟಿ ಪಿ ತಗೊಂಡು ಬರೋಣ ಬನ್ನಿ. ಲೆಫ್ಟ್ ಸೈಡಾಗಿರೋದೇ ಆರ್ ಟಿ ಆಫೀಸು. ಇಲ್ಲಿ ನಿಲ್ಲಿಸ್ಬಿಟ್ಟು ಆರಾಮಾಗಿ ಹೋಗಿ ಟಿ ಪಿ ತಗೊಂಬರೋಣ. ಕ್ಲೀನಾಗಿ ಸೈಡ್ಗೆ ಹಾಕಿದಾಯಿತು. ಬನ್ನಿ ಮತ್ತೆ ಸಿಗೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಪೋಂಡಾ ಬಿಟ್ಟು ಮುಂದೆ ಓಲ್ಡ್ ಗೋವಾದಲ್ಲಿದ್ದೀವಿ ಈಗ. ನೋಡಿ, ಇದು ಓಲ್ಡ್ ಗೋವಾ ಬ್ರಿಡ್ಜು. ಲೆಫ್ಟ್ ಸೈಡಾಗಿ ಸಿಗೋದೆಲ್ಲ ಓಲ್ಡ್ ಗೋವಾ ಊರು. ಇನ್ನೊಂದು ಏನಪ್ಪ ಅಂದರೆ ಅಲ್ಲಿಂದ ನಾನು ಟಿಸ್ಕರ್ವರೆಗೂ ಸ್ವಲ್ಪ ಸಿಂಗಲ್ ರೋಡ್ ಇತ್ತು. ಟಿಸ್ಕರೆಲ್ಲ ಬಿಡ್ತಿದ್ದಂಗೆ ಫೋರ್ ಲೈನ್ ಮಾಡವ್ರೆ. ಪೋಂಡಾ ಗಿಂಡೆಲ್ಲ ಫೋರ್ ಲೈನಲ್ಲೇ ಬಂದ್ಬಿಡ್ತು ನೋಡಿ. ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಪ್ರತಿಯೊಂದು ಊರಾಗೂ ಬ್ರಿಡ್ಜ್ ಮಾಡವ್ರೆ. ಎಲ್ಲ ಸಣ್ಣ ರೋಡ್ ಇದ್ದಿದ್ದೆಲ್ಲ ಬ್ರಿಡ್ಜ್ ಮಾಡಿ, ಫ್ಲೈಓವರ್ ಥರ ಬ್ರಿಡ್ಜ್ ಮಾಡಿ, ಹೈಟ್ ಮಾಡಿ, ಲೆವೆಲ್ ಮಾಡಿ ರೋಡ್ ಬಿಟ್ಟವ್ರೆ. ಬನ್ನಿ ನೋಡ್ತಾ ಹೋಗೋಣ. ಇಲ್ಲೇ ಬೆಳಕು ಕರ್ದೋಗ್ಬಿಡ್ತು. ಬೆಳಕು ಕರ್ದಂದರೆ ಇನ್ನೂ ಬಂದು ಆರು ಕಾಲು. ನಾನು ಬಂದ್ಬಿಟ್ಟು ಇನ್ನೂ ಕರೆಕ್ಟಾಗಿ ಇಪ್ಪತ್ತೈದು ಕಿಲೋಮೀಟ್ರ್ ಹೋಗ್ಬೇಕು. ಈಗ ಓಲ್ಡ್ ಗೋವಾ, ಓಲ್ಡ್ ಗೋವಾ ಆದಮೇಲೆ ಪಣಜಿ, ಪಣಜಿಯಿಂದ ನೆಕ್ಸ್ಟ್ ಮಾಪ್ಸ, ಮಾಪ್ಸ ಬಿಟ್ಟು ನಾಲ್ಕು ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು ನಾವು. ನೋಡಿ ಹೆಂಗಿದೆ ರೋಡು. ನಾವೊಂದು ಟೈಮಲ್ಲಿ ನಮ್ಮದು ಟೆನ್ ವೀಲ್ ಓಡಿಸ್ಬೇಕಾದ್ರೆ ಮತ್ತು ನಮ್ಮ ಕ್ಯಾಂಟ್ರಲ್ಲೇ ಇರ್ಬೇಕಾದ್ರೆ ಬರ್ತಿದ್ವಲ್ಲ, ಆವಾಗೆಲ್ಲ ಇವೆಲ್ಲ ಸಿಂಗಲ್ ರೋಡು, ಇಕ್ಕಟ್ಟು ಜಾಗ ಅವಾಗ. ಇವಾಗ ನೋಡಿ ಹೆಂಗೆ ಮಾಡೋರು ಫೋರ್ ಲೈನು. ಈ ಥರ ಫೋರ್ ಲೈನ್ ಇದ್ದರೆ ಆರಾಮಾಗಿ ಹೋಗ್ಬೋದು. ಇದೊಂದು ಅಪ್ಪಿದು, ಸಿಕ್ಕಾಪಟ್ಟೆ ಅಪ್ಪಿದು. ಕೊಂಡೆಮಲ ಬಿಟ್ಟು ಮುಂದೆ ಬಂದರೆ ಸಿಗುತ್ತೆ ಇದು ಅಪ್ಪಿದು. ಅಲ್ಲಿ ನೋಡಿ ಎಲ್ಲ ವಾಕಿಂಗು ಜಾಕಿಂಗು ಎಲ್ಲ ಮಾಡ್ತಾವ್ರೆ. ನಾವು ರಾತ್ರಿಯಿಂದ ವಾಕಿಂಗು ಜಾಕಿಂಗು ಪಾಕಿಂಗು ಅಂದ್ಕೊಂಡು ಎಲ್ಲ ಮಾಡ್ಕೊಂಡು ಹೋಯ್ತಾ ಇದ್ದೀವಿ ಸ್ವಾಮಿ. ಇನ್ನೂ ನೋಡ್ರೆ ದಡ ಸಿಗ್ತಾ ಇಲ್ಲ, ಬೆಳಕು ಅರ್ಧೇ ಹೋಗ್ಬಿಡ್ತು. ನೀನು ಏಳು ಏಳು ಕಾಲು ಆಗ್ಬಿಟ್ರೆ ಅಲ್ಲೇ ಪೊಲೀಸ್ನವರೆಲ್ಲ ಬಂದ್ಬಿಡ್ತಾರೆ. ಬಂದರೆ ಐನೂರು ರೂಪಾಯಿ ದಂಡ ಪೊಲೀಸ್ನವ್ರಿಗೆ. ಇಷ್ಟೆಲ್ಲ ರಾತ್ರಿ ಓಡಿಸ್ಕೊಬಂದು ವೇಸ್ಟ್ ಆದಂಗೆ ಆಗ್ಬಿಡ್ತೈತೆ. ಯಾಕಂದರೆ ಪೊಲೀಸ್ನವ್ರು ಗೋವಾದಲ್ಲಿ ಹಿಡಿದ್ರೆ ಐನೂರು ರೂಪಾಯಿ ಫಿಕ್ಸ್ ಕೇಸ್ ಹಾಕ್ಬಿಡ್ತಾರೆ. ಒಂದು ಕಡೆ ಕೇಸ್ ಹಾಕ್ಕೊಂಡ್ರೆ ಇಡೀ ಗೋವಾದಲ್ಲಿ ಎಲ್ಲಿ ಬೇಕಾದ್ರೆ ತಿರ್ಗಾಡ್ಬೋದು. ಹಂಗಂತ ನೋ ಎಂಟ್ರಿ ಪಾಯಿಂಟಲ್ಲೇ ತಿರ್ಗಾಡೋಕ್ಕಾಗಲ್ಲ, ಮಾಮೂಲಿ ಓಡಾಡಿಸ್ಬೋದು ಅಷ್ಟೇ. ನೋ ಎಂಟ್ರಿ ಇಲ್ಲಿ ನನ್ನ ಅನಿಸಿಕೆ ಅಷ್ಟೊಂದು ಇರೋ ಡೌಟು ಅನಿಸುತ್ತೆ. ಪೋಂಡಾ ಸಿಟಿ ಒಳಗೆ ಮತ್ತು ಪಂಜಿ ಸಿಟಿ ಒಳಗೈತೆ ನೋ ಎಂಟ್ರಿ. ಮತ್ತು ಮಡ್ಗಾವ, ಮಡ್ಗಾವದಲ್ಲೂ ಅಷ್ಟೇ, ವಾಸ್ಗೋವಾದಲ್ಲೂ ಅಷ್ಟೇ. ಇದು ಓಲ್ಡ್ ಗೋವಾ ಏನೋ ಬ್ರಿಡ್ಜ್ ಮಾಡಿಬಿಟ್ಟವ್ರೆ, ಹಂಗಾಗಿ ಇದ್ರದ್ದೇನು ಸಮಸ್ಯೆ ಇಲ್ಲ, ಹಾಗೆ ಆರಾಮಾಗಿ ಹೋಗ್ಬೋದು.
ಬನ್ನಿ ನಾವು ಆರಾಮಾಗಿ ಹೋಗೋಣ. ಈ ಅಪ್ಪು ಹತ್ತಷ್ಟೊತ್ತಿಗೆ ಸಾಕು ಸಾಕಾಗೋಗ್ಬಿಡ್ತದೆ ನೋಡಿ. ಅಂದರೆ ಅಪ್ಪು ಸ್ವಲ್ಪ ಕಡಿಮೆ ಮಾಡಿಲ್ಲ, ಅಪ್ಪುಗಳೆಲ್ಲ ಅವಾಗ ಇದ್ದಿದ್ದ ಅಪ್ಪುಗಳೆಲ್ಲ ಹಂಗೆ ಹಿಂಗೆ ಮಾಡೋರೆ, ಒಂದು ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಷ್ಟೇ, ಫುಲ್ ಕಡಿಮೆ ಮಾಡಿಲ್ಲ. ಗೇರ್ ಕೊಟ್ಟು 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 ಸಾಕಾಗ್ಬಿಡ್ತದೆ. ಟಿಸ್ಕರ್ವರೆಗೂ ಸಖತ್ತಾಗಿತ್ತು ರೋಡು, ಮತ್ತು ಅಲ್ಲಿ ಲೆವೆಲಾಗಿ ಇತ್ತು ರೋಡು, ಅಪ್ಪುಗಳಿರಲಿಲ್ಲ, ಸಿಂಗಲ್ ರೋಡ್. ಅದನ್ನು ದಬಾಯಿಸಿ ಹೊಡ್ಕೊಂಬಂದೆ. ಟಿಸ್ಕರ್ ಬಿಡ್ತಿದ್ದಂಗೆ ಫೋರ್ ಲೈನ್ ಶಾರ್ಟ್ ಆಗಿದ್ದೇ ಆಗಿದ್ದು. ಪೋಂಡಾವರೆಗೂ ಬರೀ ಎತ್ತಿ ಎತ್ತು ಬಿಸಾಕೋದು, ಕುಣಿಯೋದು, ಡ್ಯಾನ್ಸ್ ಆಡೋದು ಅಂಥ ರೋಡು. ಪೋಂಡಾ ಬಿಟ್ಟ ಮೇಲೆ ಹಿಂಗೈತೆ ಚೆನ್ನಾಗಿ. ಆದರೆ ಏನಪ್ಪ ಅಂದರೆ ಬರೀ ಅಪ್ಪು ನೋಡಿ ಎಷ್ಟು ನಿಧಾನ ಹೋಗ್ತಿದೆ ಗಾಡಿ ನೋಡಿದ್ರ, ಎಷ್ಟು ನಿಧಾನ ಅಂದರೆ ಕರೆಕ್ಟಾಗಿ ಇಪ್ಪತ್ತೈದು ಕಿಲೋಮೀಟ್ರ್ ಸ್ಪೀಡಲ್ಲಿ ಹೋಗ್ತಾ ಐತೆ ಗಾಡಿ. ಹಿಂಗೆ ಹೋದರೆ ನಾವು ಯಾವಾಗ ಹೋಗೋದು? ಪೋಂಡಾ ಬೈಪಾಸ್ ಪಾಸ್ ಆಗ್ಬಿಟ್ರೆ ಸಾಕು ನಮಗೆ, ಅಲ್ಲಿಂದ ಆ ಕಡೆ ಯಾರು ಪೊಲೀಸ್ನವ್ರು ಬರಲ್ಲ. ಮತ್ತು ಪೊಲೀಸ್ನವ್ರು ಬಂದರೆ ಸಮಸ್ಯೆ ಅಷ್ಟೇ. ಸಮಸ್ಯೆ ಅನ್ನೋದೇನಿಲ್ಲ, ಏನು ಸುಮ್ಮನೆ ಅನ್ಯಾಯವಾಗಿ ಐನೂರು ರೂಪಾಯಿ ಹಾಕ್ಬೇಕಲ್ಲ ಅನ್ನೋದೊಂದೇ ಉದ್ದೇಶ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಅವರೇನು ನಮಗೇನು ಮಾಡಲ್ಲ. ಐನೂರು ರೂಪಾಯಿ ಕೊಡಪ್ಪ, ತಗೊಳಪ್ಪ ರಸೀದಿ, ಚಾನಲ್ ಕಟೆಗ ಅಂತೇಳಿ ಕಟ್ ಮಾಡುವೆ ಕೊಡ್ತಾರೆ ಐನೂರು ರೂಪಾಯಿ ರಸೀದಿನ. ಬನ್ನಿ ಈ ಬ್ರಿಡ್ಜ್ ನೋಡಿ ಹೆಂಗಿದೆ. ಆ ಕಡೆ ಈ ಕಡೆ ಇದು ಬಂದು ಓಲ್ಡ್ ಗೋವಾ ಕಡೆ ಹೋಗೋದು, ಬೈಪಾಸಲ್ಲೇ ಬರ್ತಾರದು. ಆ ಬ್ರಿಡ್ಜ್ ಮೇಲೆ ಹತ್ತಿ ಲೆಫ್ಟ್ಗೆ ಹೋದರೆ ಓಲ್ಡ್ ಗೋವಾ ಕಡೆ ಹೋಗೋದು. ನೋಡಿ ಯಾವ ಥರ ಬ್ರಿಡ್ಜ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಸಕ್ಕತ್ತಾಗಿ ಮಾಡಿದ್ದಾರೆ ರೋಡೆಲ್ಲ. ಇಲ್ಲೇ ಹಿಂಗೆ ಅವನು ನನಗೆ ಪಣಜಿ ಬೈಪಾಸ್ ಹೆಂಗೆ ಮಾಡೋರೇನೋ ಗೊತ್ತಿಲ್ಲ. ಪಣಜಿಯಲ್ಲಂತೂ ಮುಂಚೆ ಭಾರಿ ಹಿಂಸೆ ಆಗೋದು, ಸಮುದ್ರ ಇದ್ರದ್ದು ಸಮುದ್ರ ದಾಟಿ ಹೋಗ್ಬೇಕಾಯ್ತು, ಭಾರಿ ಹಿಂಸೆ ಆಗೋದು ರೋಡ್ಗಳೆಲ್ಲ. ಅವಾಗ ಸಿಂಗಲ್ ರೋಡು, ಹಳೇ ಬ್ರಿಡ್ಜ್ಗಳಿದ್ವು ಅವಾಗ. ಇವಾಗ ಇನ್ನೇನು ಅದೇ ಇತ್ತೋ ಇಲ್ಲ ಏನಾದ್ರು ಫೋರ್ ಲೈನ್ ಮಾಡಿದಾರಲ್ಲ, ಆಲ್ಮೋಸ್ಟ್ ಆಲ್ ನನ್ನ ಅನಿಸಿಕೆ ಚೇಂಜ್ ಮಾಡಿರ್ತಾರೆ ಅಂದ್ಕೊಂಡಿದ್ದೀನಿ. ಇನ್ನೇನು ಒಂದು ಐದು ಹತ್ತು ನಿಮಿಷ ಅದು ಗೊತ್ತಾಗ್ಬಿಡ್ತೈತೆ ಹೆಂಗೆ ಹೆಂಗೆ ಮಾಡೋರೆ ಏನು ಎತ್ತ ಅಂತ. ಐದರಿಂದ ಹತ್ತು ನಿಮಿಷ ಹೋದರೆ ಪಣಜಿ ಹಣೆ ಬರನು ಗೊತ್ತಾಗ್ಬಿಡ್ತೈತೆ. ಬನ್ನಿ ಹಾಗೆ ನೋಡ್ತಾ ಹೋಗೋಣ, ನೆಕ್ಸ್ಟು ಪಣಜಿಯಲ್ಲಿ ಸಿಕ್ಬಿಡೋಣ. ಆಯ್ತು ಸ್ನೇಹಿತರೆ, ಇವಾಗ ನೋಡಿ ಪಣಜಿ ಬೈಪಾಸ್ ಎಂಟ್ರಿ ಆಗಿದ್ದೀವಿ. ನೋಡಿ ಅಲ್ಲಿ ಕೆಳಗಡೆ ಹೋದರೆ ಪಣಜಿಗೆ ಹೋಗುತ್ತೆ, ಇಲ್ಲಿ ಸೀದಾ ಬ್ರಿಡ್ಜ್ ಮೇಲೆ ಹೋಗ್ಬೇಕು, ಬ್ರಿಡ್ಜ್ ಮಾಡಿಬಿಟ್ಟಾರೆ. ಬನ್ನಿ ಆರಾಮಾಗಿ ನೋಡಿ ಪಣಜಿ ಬೈಪಾಸ್ ಬ್ರಿಡ್ಜ್ ಇದು. ಎಷ್ಟು ರೋಡ್ ಮಾಡೋರಂದರೆ ಆ ಕಡೆ ನೋಡಿ ಸರ್ವಿಸ್ ರೋಡು, ರೈಟ್ ಸೈಡಾಗಿ ನೋಡಿ ಡಬಲ್ ರೋಡು, ಇದೊಂದು ಬ್ರಿಡ್ಜು ಈ ಕಡೆಯಿಂದ ಹೋಗೋರಿಗೆ ಮಾತ್ರ ಅಷ್ಟೇ ಬ್ರಿಡ್ಜು, ಆ ಕಡೆಯಿಂದ ಬರೋರೆಲ್ಲ ಕೆಳಗೆ ಬರಬೇಕು, ಬೈಪಾಸ್ ಕೆಳಗಡೆನೇ ಬರಬೇಕು. ನಮಗೆ ಮಾತ್ರ ಬ್ರಿಡ್ಜ್ ಮಾಡೋರೆ. ನೋಡಿ ಬ್ರಿಡ್ಜ್ ಮೇಲೆ ಬತ್ತಿದ್ದಂಗೆ ನೋಡಿ ಇಲ್ಲಿ ಕೆಳಗಡೆ ವ್ಯೂ ನೋಡಿ ಹೆಂಗೆ ಕಾಣ್ತಿದೆ ಕೆಳಗಡೆ ರೋಡದಲ್ಲ. ನಮ್ಮ ಪಣಜಿ ಸಿಟಿ ಒಳಗಡೆ ಆ ಕಡೆಯಿಂದ ಬರೋರಿಗೆ ಅದು ರೋಡು. ಅಲ್ಲಿಂದ ಬಂದು ಈ ಬ್ರಿಡ್ಜ್ ಕೆಳಗಡೆ ರೈಟ್ಗೆ ಹೋದರೆ ಪಣಜಿ ಹೋಗುತ್ತೆ. ಆ ಕಡೆಯಿಂದ ಬರೋರು ಪಣಜಿ ವೆರ್ಣ ಮಡ್ಗೋ ಹೋಗೋ ರೋಡು. ನಾವು ಈಗ ಸೀದಾ ಬ್ರಿಡ್ಜ್ ಮಾಡೋರಲ್ಲ ನೋಡಿ, ಬ್ರಿಡ್ಜ್ ಇಳಿದು ಮತ್ತೆ ಇನ್ನೊಂದು ಬ್ರಿಡ್ಜ್ ಹತ್ತಬೇಕು.
ಈ ಬ್ರಿಡ್ಜ್ ಇಳಿದು ಇದು ಸಿಟಿ ಒಳಗೆ ಹೋಗೋ ರೋಡ್ ಬ್ರಿಡ್ಜ್ ಅಲ್ವಾ ಇದು, ಜಾಮ್ ಆಗುತ್ತೆ ಅಂತೇಳಿ ಇದೊಂದು ಬ್ರಿಡ್ಜ್ ಮಾಡಿದ್ದಾರೆ. ನೆಕ್ಸ್ಟು ಅಲ್ಲಿ ಸಮುದ್ರ ಕಾಣ್ತಾ ಐತೆ, ಕಾಣ್ತಾ ಇರ್ಬೋದೇನಪ್ಪ ನಿಮಗೆ, ಅಷ್ಟು ಕ್ಲೀನಾಗಿ ಕಾಣ್ತಿಲ್ಲ ಅನಿಸುತ್ತೆ ಮೊಬೈಲಾಗೆ. ಬನ್ನಿ ಹತ್ರ ಹತ್ರ ಹೋಗುತ್ತೆ, ಕ್ಲೀನಾಗಿ ಕಾಣುತ್ತಲ್ಲ. ಈ ಬ್ರಿಡ್ಜ್ ಇಳಿತಿದ್ದಂಗೆ ಮತ್ತೆ ಇನ್ನೊಂದು ಬ್ರಿಡ್ಜ್ ಹತ್ತಬೇಕು. ಮೊಬೈಲ್ ಕೈಯಲ್ಲಿ ಹಿಡ್ಕೊಂಡ್ರೆ ಆಗಲ್ಲ, ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ, ಆರು ಮುಕ್ಕಾಲು ಟೈಮ್ ಇವಾಗ. ಇನ್ನು ನಾನು ಬಂದ್ಬಿಟ್ಟು ಹದಿನೇಳು ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ. ನೋಡಿ ಹೆಂಗಿದೆ ರೋಡು ನೋಡಿದ್ರೆ, ಹಂಗೆ ಇಲ್ಲೊಂದು ಬ್ರಿಡ್ಜ್ ಸ್ಟಾರ್ಟ್ ಆಗುತ್ತೆ ನೋಡಿ. ಮೊಬೈಲ್ ಎತ್ಕೊಂಡು ನಿಂತಡ್ರಿ ಇನ್ಮೇಲೆ. ನೋಡಿ ಈ ಬ್ರಿಡ್ಜ್ ಮೇಲೆ ಬಂದೆ, ಇನ್ನೊಂದು ಬ್ರಿಡ್ಜು ನೋಡಿ ಇಲ್ಲಿ ನಮ್ಮ ಭಾರತದ ಧ್ವಜ ಎನಿ ಟೈಮ್ ಹಾರ್ತಾ ಇರ್ತೈತೆ ಇಲ್ಲಿ, ಯಾವಾಗಲೂ ಇಷ್ಟು ದೊಡ್ಡದು ಹಾರ್ತಾನೆ ಇರ್ತೈತೆ. ನೋಡಿದ್ರ ಇನ್ನೊಂದು ಬ್ರಿಡ್ಜು, ಇದು ಸಮುದ್ರ ಬ್ರಿಡ್ಜು, ಸಮುದ್ರದ ಮೇಲೆ ಕಟ್ಟಿರೋ ಬ್ರಿಡ್ಜ್ ಇದು. ಹೆಚ್ಚು ಕಮ್ಮಿ ನನ್ನ ಅನಿಸಿಕೆ ಈ ಬ್ರಿಡ್ಜ್ ಬಂದ್ಬಿಟ್ಟು ಎರಡು ಕಿಲೋಮೀಟ್ರ್ ಏನೋ ಎರಡೂವರೆ ಕಿಲೋಮೀಟ್ರ್ ಬರುತ್ತೆ ಬ್ರಿಡ್ಜ್ ಇದು. ಸೆಂಟ್ರಲ್ ಒಂದು ತೂಗು ಸೇತುವೆ ಥರ ಒಂದು ಸ್ವಲ್ಪ ಮಾಡಿದ್ದಾರೆ, ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರಿಗೆ. ಇನ್ನೊಂದೇನಪ್ಪ ಅಂದರೆ ಇದು ಡಬಲ್ ರೋಡು, ಆ ಕಡೆ ಎರಡು ಈ ಕಡೆ ಎರಡು, ಫೋರ್ ಲೈನ್ ಗಾಡಿ ಇದು. ನೋಡಿ ಬರ್ತಾ ಬರ್ತಾ ಅಪ್ಪು ಗಾಡಿ ನಿಧಾನಕ್ಕೆ ಆಗ್ತೈತೆ, ಸಿಕ್ಕಾಪಟ್ಟೆ ಹೈಟ್ ಮಾಡಿ ಮಾಡಿದ್ದಾರೆ ಬ್ರಿಡ್ಜ್ ಇದು. ಆ ಕಡೆ ಬೋಟ್ಗಳೆಲ್ಲ ನಿಂತೈತೆ, ಕಾಣ್ತಿರ್ಬೋದು ನಿಮಗೆ. ಸಮುದ್ರ ಎಲ್ಲ ನೋಡಿ, ಈ ಕಡೆ ನೋಡಿ ಸಮುದ್ರ ನೋಡಿದ್ರೆ ಎಷ್ಟು ಹೈಟಲ್ಲಿ ಇದ್ದೀನಿ ಅಂತ ಕೆಳಗಡೆ ನೀರು ಕಾಣ್ತಿರೋ ನೋಡಿದ್ರೆ ಗೊತ್ತಾಗ್ಬೋದು ಸಮುದ್ರ ಬಿಟ್ಟು ಎಷ್ಟು ಹೈಟಲ್ಲಿ ಇದ್ದೀವಿ ಅಂತ. ನೋಡಿ ತೂಗು ಸೇತುವೆದು ಇದ್ರ ಪಿಲ್ಲರ್ಗಳು ಕಾಣ್ತಾ ಇದ್ದಾವೆ. ಇಲ್ಲೆಲ್ಲ ಸಮುದ್ರ ನೋಡಿ, ಒಳ್ಳೆ ವ್ಯೂ. ಜೊತೇಲಿ ಯಾರು ಬಂದಿರೋ ಲೆಫ್ಟ್ ಸೈಡ್ ಕೂರ್ಸ್ಕೊಂಡು ಕ್ಲೀನಾಗಿ ವೀಡಿಯೋ ಮಾಡಿಸ್ಬೋದಿತ್ತು. ಓ ಟ್ರಿಪ್ಪು ನಮ್ಮ ತಮ್ಮ ಬಂದಾಗ ಅಲ್ಲೇ ಬಂದು ಹಂಗೆ ಹೋಗ್ಬಿಟ್ವಿ. ಈ ಟ್ರಿಪ್ ಒಬ್ಬನೇ ಇದ್ದೀನಿ, ಈ ಕಡೆ ಎಲ್ಲ ಒಳಗೆ ಬಂದಿದ್ದೀನಿ. ಯಾಕೋ ಲೆಫ್ಟಲ್ಲಿ ಹೋದರೆ ಒಂಥರ ಆಗ್ತೈತೆ ನೋಡಿ. ಬೋಟ್ಗಳೆಲ್ಲ ನಿಂತಿರೋದು ನೋಡಿದ್ರ ನೋಡಿ, ಇಲ್ಲೆಲ್ಲ ಬೋಟ್ಗಳು ನೋಡಿ, ಇಲ್ಲೆಲ್ಲ ನೀರು. ಬ್ರಿಡ್ಜ್ ಮೇಲೆ ಬರ್ತಾ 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 ಯಾಕೋ ಒಂಥರ ಆಗುತ್ತಪ್ಪ, ಇಷ್ಟೊಂದು ಹೈಟ್ ಆಗ್ತೈತಲ್ಲ, ಬರ್ತಾ ಬರ್ತಾ ಯಾಕೋ ಒಂಥರ ಆಗುತ್ತೆ. ಲೆಫ್ಟ್ ಸೈಡಲ್ಲಿ ಓಡಿಸ್ತಾ ಇದ್ರೆ ಹಬ್ಬ ಫಸ್ಟ್ ಟೈಮ್ ಬರೋದು ಬ್ರಿಡ್ಜ್ ಮೇಲೆ ಆಗಿರೋದಕ್ಕೆ ಒಂಥರ ಆಗುತ್ತೆ. ತಡಿ ಫಸ್ಟು ನಾವು ರೈಟ್ ಸೈಡಿಗೆ ಹೋಗ್ಬಿಡೋಣ, ಯಾಕೋ ಒಂಥರ ಆಗುತ್ತಪ್ಪ. ಒಂದೆರಡು ಸಲ ಬಂದರೆ ಅನುಭವ ಆಗ್ಬಿಡ್ತವೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ರೈಟ್ ಸೈಡಲ್ಲೇ ಹೋಗೋಣ, ಲೆಫ್ಟ್ ಸೈಡಲ್ಲಿ ಹೋದ್ರೆ ಒಂಥರ ಭಯ, ಬ್ರಿಡ್ಜಲ್ಲಿ ಬಿದ್ದೋಗುತ್ತೋ ಅಂತ. ಇಲ್ಲಿ ನೋಡ್ರಿ ತೂಗು ಸೇತುವೆ ಪಿಲ್ಲರ್ಗಳು ನೋಡಿದ್ರ, ಸಿಂಗಲ್ ಸೆಂಟ್ರಲ್ ಒಂದು ಪಿಲ್ಲರ್ ಇಕ್ಕವ್ರು ಅಷ್ಟೇ, ಆ ಕಡೆ ಇಕ್ಕಿಲ್ಲ. ಕ ಇದು ಹಾಕಿರೋದು ಪಿಲ್ಲರ್ಗಳು. ಇದು ಹೆಂಗೆ ಸ್ಟ್ರಾಂಗ್ ಹಿಡಿತೈತೋ ಏನಂತ ಒಂದು ಗೊತ್ತಾಗ್ತಿಲ್ಲಪ್ಪ. ಎರಡು ಕಡೆಯಿಂದ ಹಿಡಿದ್ರೆ ಮಾತ್ರ ಸ್ಟ್ರಾಂಗಾಗಿ ಹಿಡಿತೈತೆ. ನಮ್ಮ ಬೆಂಗಳೂರು ಕೆ ಆರ್ ಪುರಮಲ್ಲಿ ಐತಲ್ಲ ಬ್ರಿಡ್ಜು, ಸೆಂಟ್ರಲ್ಲಿ ಪಿಲ್ಲರ್ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಪಿಲ್ಲರ್ ಮಾಡಿ ಎರಡು ಕಡೆನೂ ಇದಾಕಿ ಹಿಡ್ದಿರ್ತಾರೆ. ಪೈಪ್ ಕಂಬ ಇದು ಕಬ್ಬಣದಿಂದ ನೋಡಿವಲ್ಲ ಆ್ಯಂಗಲ್ಗಳು ಹಾಕಿ. ಇದು ನೋಡ್ರೆ ಸೆಂಟ್ರಲ್ ಮಾತ್ರ ಮಾಡಿದ್ದಾರೆ. ಅದೇನೋ ಏನಪ್ಪ ಎಲ್ಲ ಇಂಜಿನಿಯರ್ಗಳ ತಲೆ. ನಮಗಂತೂ ಒಂಥರ ಬ್ರಿಡ್ಜ್ ಮೇಲೆ ಬರೋಷ್ಟೊತ್ತಿಗೆ ಒಂಥರ ಭಯ ಆಗೋಯ್ತು.
ಬನ್ನಿ, ಬ್ರಿಡ್ಜ್ ಅಂತೂ ಪಾಸ್ ಆಯಿತು, ಅಂದರೆ ತೂಗು ಸೇತುವೆ ಬ್ರಿಡ್ಜ್ ಪಾಸ್ ಆಯಿತು. ಇನ್ನೂ ಬ್ರಿಡ್ಜ್ ಮೇಲೇ ಹೋಗ್ತಾ ಇದ್ದೀವಿ. ಇನ್ನು ಕರೆಕ್ಟಾಗಿ ಇನ್ನೂ ಹದಿನೈದು ಹದಿನಾರು ಕಿಲೋಮೀಟ್ರ್ ತೋರಿಸ್ತೈತೆ ನಮ್ಮ ಲೊಕೇಶನು. ಹದಿನಾರು ಕಿಲೋಮೀಟ್ರ್ ತೋರಿಸ್ತೈತೆ ಲೊಕೇಶನು. ಆರಾಮಾಗಿ ಹೋಗೋಣ. ಟೈಮ್ ಅಂತೂ ಪಾಸ್ ಆಗ್ಬಿಡ್ತು. ಪಣಜಿ ಒಂದು ಪಾಸ್ ಆಯ್ತಲ್ಲ ಸಾಕು, ಇನ್ಯಾರು ಇರಲ್ಲ ಅನ್ಕೊಂಡಿದ್ದೀನಿ. ಇನ್ನೂ ಯಾರು ಇರಲ್ಲ ಅನ್ಕೊಂಡಿದ್ದೀನಿ. ಬನ್ನಿ, ಆರಾಮಾಗಿ ಹೋಗೋಣ.